ಇಲ್ಲೊಂದು ಹೋಗಿ ಬರ್ತೀನಿ, ಒಂದು ಕೆಲಸ ಐತೆ. ಹ್ಞೂ ಏ ಕೆಲಸ ಮಾಡಿ ಅವಾಗ ಕೆಲ್ಸಕ್ಕೆ ಹೋಗ್ತಿರ್ಬೇಕಾದ್ರೆ ಏನೋ ಎತ್ತ ಎಲ್ಲಿ ಅಂತ ಕೇಳ್ತಾರ.
ಏನು ಕೆಲಸ?
ಸುಮ್ ಸರಿ ಆಯ್ತು ಸರಿ ಆಯ್ತು ಹೋಗ್ ಬಾ ಅನ್ಬೇಕು.
ಕೇಳ್ತಿಲ್ಲ, ಏನ್ ಕೆಲಸ? ಕರೆಕ್ಟಾಗಿ ಹೇಳು. ಚಾರ್ಲಿಗೆ ಔಷಧಿ ಹಾಕದ?
ಆಯ್ತು ನೋಡಿಲ್ಲ ಇಲ್ಲಿ.
ಸರಿ, ಏನ್ ಕೆಲಸ ಹೇಳವ?
Hey guys, welcome back to new vlog. ಈಗ ಸಂಜೆ ಈಗ ಟೈಮ್ ಈಗ ಎಷ್ಟು ಐದು ಗಂಟೆ ಆಗಿದೆ. ನಮ್ಮದು ಮಾಮೂಲಿ ಗೊತ್ತಲ್ಲ, ಐದು ಗಂಟೆ ಏನಾದ್ರು ಸಂಜೆ ಹಿಂಗೆ ಆಗ್ತಿದ್ದಂಗೆ ಎಲ್ಲರೂ ಒಂದು ರೌಂಡ್ ಹೋಗ್ಲೇಬೇಕು, ಇಲ್ಲಾಂದ್ರೆ ಒಂಥರ ಹುಚ್ಚು ಬಂದಂಗೆ ಆಗುತ್ತೆ. ಈಗ ಫಸ್ಟು ನಮ್ಮ ಸಾತ್ವಿಕನ್ನ ಪಿಕ್ ಮಾಡಕ್ ಹೋಗೋಣ ಈಗ ಅವ್ನ ಮನೆ ಹತ್ರ. Let's go.
Of ಮಾಡ್ಲಾ? ಏ ಆಫ್ ಮಾಡು.
ಈಗ ಹೇಳೀಗ ಎಲ್ಲಿಗೆ ಹೋಗೋಣ?
ಹಾಂ,
ಎಲ್ಲಿಗೆ ಹೋಗೋಣ?
ಅಲ್ಲೊಂದು ಜಾಗ ಇದೆ, ಹೋಗೋಣ.
ಎಲ್ಲಿ?
ದೆವ್ವದ ಮನೆ.
ಹಾ ಬಾ ಹೋಗೋಣ, ಬಾ ಹೋಗೋಣ.
ಅದೇ ಭುವನ ರೋಡ್ಕಿರೋದು, ಮತ್ತು ಅದು ಬೇಲೂರು ರೋಡಲ್ಲಿರೋದು.
ನೋಡಿರಿ ಪಾಯಿಂಟ್ಸ್ ಬೇಕು ಬ್ರೋ, ಪಾಯಿಂಟ್ಸು. ಹ್ಮ್ ಹಾ ಅಲ್ಲ, ಇಲ್ಲಿ ನಾವು ಮುಂಚೆನೆ ಮಾತಾಡ್ಕೊಂಡು ಬಂದ್ವಿ ಕಾಫಿ ಕುಡಿಯಕ್ ಬರೋಣ ಅಂತ.
ಟ್ವೆಂಟಿ ಫೈವ್ ನೋಡಿ, ಇಷ್ಟು ಫ್ಲೇವರ್ ಸಿಗುತ್ತೆ.
ನಮ್ಮ ಸಾತ್ವಿಕ್ ಮೆನು ನೋಡ್ತಾನೆ.
ಅಯ್ಯ ಅದೇ ಇದ್ರದ್ದು ಯಾವುದು ಅಂತ ಹಾಂ ಅದನ್ನೇ ಹೇಳಿದ್ದು.
ಓ, ಇದ್ರ ಫ್ಲೇವರ್ ಇದೆಯಾ?
ಬಟರ್ ಆಲ್ಮಂಡ್ ತಗೊಂಡಿದ್ದೆ ನನಗಂತೂ.
ಹಾಂ, ಚಾಕ್ಲೇಟು.
ಅದು ಹೆಂಗೆ ಗೊತ್ತೈತೆ ಆಲ್ಮಂಡು?
ಹ್ಞೂ
ಇಷ್ಟು ಕುಡಿಬೋದು, ಆಮೇಲೆ ಏಸ್ಕಾಯ್ತವೆ.
ಹೌದಾ? ಚಾಕ್ಲೇಟ್ ಚಾಕ್ಲೇಟ್ ತಗೊಳ್ಳೋಣ.
ಚಾಕ್ಲೇಟ್ ತಗೊಳ್ಳೋಣ ಸುಮ್ಮನೆ, ಎರಡು ಚಾಕ್ಲೇಟ್ coffee.
ಹಾಂ ಹೇಳಿ ಹೇಳಿ. ಗೈಸ್ ಆ್ಯಕ್ಚುಲಿ ಇವಾಗ ಸ್ಫೂರ್ತಿ ಕಾಫಿ ಕಡೆಗೆ ಹೋಗಿದ್ವಾ, ಬಟ್ ಅಲ್ಲಿ ಏನೋ ಏನೋ ಮಾಡ್ತಾರಪ್ಪ, ಏನೋ ಏನೋ ಕನ್ಸ್ಟ್ರಕ್ಷನ್ ಏನೋ. ಅದಕ್ಕೆ ಈಗ ಇಲ್ಲೇ ಅದ್ರ ಪಕ್ಕದ ರೋಡು ಏನೋ K coffee and ice cream.
Coffee and ice and coffee.
ಹ್ಞೂ ಹ್ಞೂ ಕಾಫಿ ಆ್ಯಂಡ್ ಐಸ್ ಕ್ರೀಮ್. ಇಲ್ಲೇನೋ ಡಿಫ್ರೆಂಟಾಗಿ ಸಿಗುತ್ತೆ. ಏನಂದರೆ ಫ್ಲೇವರ್ ಕಾಫಿ ನೋಡಿ ಇಲ್ಲಿ ಇಲ್ಲಿ ಯಾವ್ದು ಯಾವ್ದಿದೆ, butter scotch, almond, chocolate, caramel. ತಗೋ ಬ್ರೋ. ಲೈಟಾಗಿ ಬೂಸ್ಟ್ ಹಾಕೊಟ್ಟವ್ರು ಅನ್ಸುತ್ತೆ, ಚೆನ್ನಾಗೈತಂದ್ರೆ. ಹೆಂಗಿತ್ತು ಬ್ರೋ ಕಾಫಿ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹಾ ಸುಮ್ಮನೆ ಹೇಳ್ತಿದ್ಯಾ?
ಏ ಇಲ್ಲ, ಅದೇ ಒಂದೊಂದ್ಸಲ ಕುಡಿಯೋಕೆ ಚೆನ್ನಾಗಿರುತ್ತೆ.
ಕೈ ಚೆನ್ನಾಗಿತ್ತು, ಬಟ್ ಆದ್ರೂ ನಾರ್ಮಲ್ ಸ್ಫೂರ್ತಿಲೇ ಕುಡಿತೀವಲ್ಲ ಅದೇ ಚಂದ ಗುರು. ಇದು ಚೆನ್ನಾಗಿತ್ತು, ಬಟ್ ಆದ್ರೂ ಅದ್ರಷ್ಟಲ್ಲ. ರಾಘು ರಾಘು ಒಂದ್ ವೆನಿಲಾ ಮತ್ತೆ ಒಂದ್ ಸ್ಟ್ರಾಬೆರಿ, ಇದು ಸ್ಕೂಪು. ಹಾ ಇಲ್ಲಿ ನೋಡು, ಆಯ್ತಾ? ಓಕೆನಾ? ನಿನ್ ಫ್ರೆಂಡ್ ಶರತ್ ಅಲ್ಲಿ?
ಮನೆ.
ಗೈಸ್ ಹಂಗೆ ಬರ್ತಿದ್ವಾ, ಹಂಗೆ ನಮ್ ರಾಘು ಸಿಕ್ತಾ, ಪಾಪ ಒಬ್ನೇ ಬಂದಿದ್ದ, ಅವನಿಗೆ ಬೇಜಾರಾಗ್ಬಾರ್ದು ಅಂತ ಜೊತೆಗೆ ನಾನು ಸಾತ್ವಿಕ್ ಇಲ್ಲಿಗೆ ಬಂದ್ವಿ.
ಗೈಸ್ ಮನೆಗೆ ಬಂದೆ ಗೈಸ್. ಆಕ್ಚುಲಿ ಅವಾಗಲೇ ಬಂದ್ ಬಂದ ತಕ್ಷಣ ನಮ್ಮಪ್ಪ ಶೆಡ್ಡಿಂದ ಕಾರೆಲ್ಲ ತೆಗ್ದಿದ್ರ, ಮಳಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡ್ರಂತೆ ಏನೋ ಪಾಪುನ ಮಾತಾಡ್ಸಕ್ಕೆ. ನಮ್ಮಮ್ಮ ಇಲ್ಲಿ ಹಿಂದೆ ಕೂತವ್ರೆ. ಇಲ್ಲಿ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಅಲ್ಲ ಡೀಸೆಲ್ ಹಾಕ್ಸ್ತವ್ರಲ್ಲಿ ಅಲ್ಲಿ. ಬಿಡು, ಎತ್ಕೋಬೇಡ ಎತ್ಕೋಬೇಡ ಬಿಡು.
ನನ್ನ ಎತ್ಕೊಳ್ಳವ, ನನ್ನ ಎತ್ಕೊಳ್ಳವ, ನಾನು ಎತ್ಕೊಳ್ಳಲ್ಲ ನಿನ್ನ. ನೀನೇ ಎತ್ಕೊಳ್ಳೋ ನನ್ನ, ನನ್ನ ಎತ್ಕೊಳ್ಳುವ.
ಬಿಡು, ಬಾಯಿ ಕಡೆ ಸ್ವಲ್ಪ ಹೊತ್ತು ಅಳುತ್ತೆ.
ಅದೇನು ಮಾಡ್ತಾಳೆ ಅಂದರೆ ಯಾರ ಬಂದಾಗ ಯಾರ ತಕ ಬರಕ್ಕಲ್ಲ. ಇಲ್ಲಿ ತಾತನ ತಕ ಹೋಗ್ತಾಳೆ.
ಹಂಗೆ ಹಂಗೆ ಮಾತಾಡ್ಸಿ ಬೇಕಾರೆ ಅಂತಾಳೆ. ಹಂಗೆ ಮೆತ್ತಗೆ ಮಾತಾಡಿದ್ರೆ ನೋಡಿ ಗಳಲ್ಲ, ಜೋರಾಗಿ ಮಾತಾಡಿದ್ರೆ ಅವ್ರ ಹತ್ರಕ್ಕೆ ಹೋಗಲ್ಲ.
ಹಾಂ ಹಾಂ.
ನಾನು ಗ್ರಾಮಕ್ಕೆ ಹೋದ ಬೈತಾಂದಿ ಅದು ಹತ್ಲು ಹತ್ಲು.
ಆ
ಹಾಂ ಸರಿ.
ಏನೇ ಮಾಮ?
ಗ್ರಾಮಕ್ಕೆ ಹೋದಾಗ ಬೈತಾಂದಿ ಈಗ ಮಧ್ಯಾಹ್ನ ಹುಷಾರಿರ್ಲಿಲ್ಲ.
ಹ್ಮ್ ಬಿಗ್ ಬಾಸ್ ಮುಗ್ದಿದ್ಕೆ ಅತ್ತೆ ಅಳ್ತಿತ್ತ? ಹಾ ಅತ್ತೆ ಸರಿ ಬರೋಣ ನೋಡಿ, ಒಂದ್ ಮಾತಾದ್ರೂ ಉಳ್ಕಂತೀರ?
ನೀನ್ ಇರಲ್ಲ ಅಂತ ಗೊತ್ತು.
ಸರಿ ಬಾಯ್. ಸರಿ ಬಾಯ್ಗಾನೆ.
ಬಾಯ್.
ಏನಜ್ಜಿ?
ಗಾಡಿ ತಗೊಂಡ್ ಬರ್ತೀಯಲ್ಲ?
ಹಾಂ ಅದೇ.
ಹಾಂ, ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಆಯಿತು.
ಹ್ಞೂ ಸರಿ ಅಜ್ಜಿ ಬರ್ತೀನಿ.
ಹ್ಞೂ.
ಹ್ಞೂ ಸರಿ ಬಾಯ್. ಗೈಸ್ ಹಾಸನ್ಗೆ ಅಂದ್ರೆ ಮೀನ್ಸ್ ನಮ್ಮ ಮನೆಗೆ ಬಂದಾಯ್ತು ಗೈಸ್. ನಮ್ಮ ಅಮ್ಮ ಇಲ್ಲಿ ಮತ್ತೆ ಇಲ್ಲಿ ಟೀ ಇಟ್ಟವ್ರೆ. ಇವಾಗ ಇಲ್ಲಿ ಕುಡಿತಿರೋದು ಶುಂಠಿ ಟೀ, ನಂಗೇನ್ ಬೇಡ. ಗೈಸ್ ನಮ್ಮಮ್ಮ ಈ ಕುರುಕ್ಲು ಹಿಂಗೆ ಏನಾರು ಮಾಡೋರೆ ಜಾಸ್ತಿ ಅಂದ್ರೆ ಈಗ ಏನಾರು ಹಿಂಗೆ ಸ್ನ್ಯಾಕ್ಸ್ ಏನಾರು ಮಾಡ್ಬೇಕು ಅಂದಾಗ ಜಾಸ್ತಿ ಬ್ರೆಡ್ ಟೋಸ್ಟ್ ಮಾಡ್ತಾರ. ಬಟ್ ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಈ ಅಡುಗೆ ಮಾಡ್ತಾ ಉಪ್ಪೆಲ್ಲ ಜಾಸ್ತಿ ಹಾಕ್ತಾರಪ್ಪ. ಹ್ಮ್ ಇದು ಸ್ವಲ್ಪ ಉಪ್ಪಾಗೈತೆ, ಜೊತೆ ಜಾಸ್ತಿ ಖಾರನೂ ಆಗೈತೆ. ಅದಾದ ಏನಕ್ಕಮ್ಮ ಇತ್ತೀಚೆಗೆ ಸ್ವಲ್ಪ ಈ ಅಡುಗೆ ಎಲ್ಲ ಜಾಸ್ತಿ ಉಪ್ಪು ಉಪ್ಪು ಮಾಡ್ತಿದ್ಯಲ್ಲ? ಹಾಂ ಆಯ್ತು, ಒಂದು ವಾರ ಒಂದು ಎರಡು ವಾರದಿಂದ ಉಪ್ಪು ಉಪ್ಪು.
ಎಷ್ಟು ದಿನದ ಮಾಡ್ತಿದ್ದೀನಿ, ಮುಚ್ಕೊಂಡ್ ತಿನ್ನು.
ಏಕೆ
ಮಾಡಿಲ್ಲ ಅದಕ್ಕೆ ಇವತ್ತಾಗಿರೋದು ಉಪ್ಪು, ಅದು ನನಗೇನು ಆಗಿಲ್ಲ.
ಗೈಸ್ ನನಗೆ ಉಪ್ಪು ಜಾಸ್ತಿ ಆಯ್ತಾ, ಅದಕ್ಕೆ ಈಗ ಸಾಸ್ ಹಾಕಿಸ್ಕೊಂಡೆ. ಸದ್ಯ ಮನೇಲಿ ಸಾಸ್ ಆದರೂ ಐತೆ. ಇದೊಂದೇ ಪ್ಯಾಕೆಟಾ?
ಎಸೆದ್ ಬದಲು ಇಟ್ಟಿದ್ದೆ.
ನೀನೊಂದ್ಸಲ ತಿನ್ನೋಡು ಸಾಸ್ ಹಾಕೊಂಡು.
ಹ್ಞೂ ಏ ಸುಮ್ಮನಿರು, ನಾನು ತಿನ್ನಲ್ಲ ಅಂತ ಗೊತ್ತಲ್ವಾ, ಸುಮ್ಮನಿರು, ಹಂಗೆ ಅನ್ಬೇಡ.
ಏ ತಗ, ಸ್ವಲ್ ಸ್ವಲ್ಪ ತಗೊಳಮ್ಮ. ನೀವು ಟೇಸ್ಟ್ ಮಾಡಿ ನೋಡಿ ಪಾಪ, ಉಪ್ಪೈತಾ ಸಪ್ಪೆ ಐತಾ ನೋಡೋಣ.
ಹಿಂಗೆ ಅನ್ಬಾರ್ದು, ಮುಚ್ಕೊಂಡಿರ್ಬೇಕು.
ಉಪ್ಪಾಗೈತಾ ಸಪ್ಪೆ ಆಗೈತಾ?
ಸರಿಯಾಗಿತ್ತಲ್ಲ
ಹಾಂ
ಪಪ್ಪ ಫುಲ್ ತಿಂದಾದ್ಮೇಲೆ ಹೇಳೋದು.
ಸರಿಯಾಗೈತೆ.
ಅಯ್ಯೋ,
ಹ್ಞೂ
ಹ್ಞೂ, ನಮ್ಮಪ್ಪ ನನಗೆ ಹೇಳ್ತಾರೆ.
ಹ್ಞೂ ಇಲ್ಲ, ಉಪ್ಪಾಯ್ತು ಒಂಚೂರು, ಉಪ್ಪಾಗಿದೆ.
ಹಾಂ, ಮತ್ತೆ ಗೈಸ್ ಹಂಗಂತ ಆಕ್ಸೆಸರೀಸು ಇನ್ನೂ ಎರಡು ತರಿಸ್ದೆ. ಏನಂದರೆ ಒಂದು ಸೈಲೆನ್ಸರ್ ಗಾರ್ಡು ನೋಡಿ ಇಲ್ಲಿ, ಇದು ಸೈಲೆನ್ಸರ್ ಗಾರ್ಡು. ಇನ್ನೊಂದು ಏನಂದರೆ ಆಕ್ಸ್ಲೈಟಿಂದ ಕ್ಲ್ಯಾಂಪು. ಇದು ಶಾಕ್ ಅಬ್ಸರ್ವರ್ ಕಡೆಗೆ ಹಿಂಗೆ ಫಿಟ್ ಮಾಡಾದ್ಮೇಲೆ ಇಲ್ಲಿ ಇದು ಮ್ಯಾಡ್ ಡಾಗಿಂದು ಯಾವುದಾದ್ರೂ ಆಕ್ಸ್ಲೈಟು ಫಿಟ್ ಆಗುತ್ತೆ. ಈಗ ಒಂದ್ಸಲ ಇದನ್ನು ಓಪನ್ ಮಾಡಿ ನೋಡೋಣ ಹೆಂಗೈತೆ ಮೆಟೀರಿಯಲ್ ಅಂತ. ಇದು ತರಿಸಿರೋದು ಆಟೋ ಇಂಜಿನಿಂದನೇ, ಎರಡೂ ಅಷ್ಟೇ. ಗೈಸ್ ಇದೇ ಪ್ರಾಡಕ್ಟ್ ನೋಡಿ ಇಲ್ಲಿ. ಇದು ಈ ಮೆಟೀರಿಯಲ್ ನೋಡಿ ನಮ್ಮಪ್ಪ ಫುಲ್ ಫಿದಾಗ್ಬಿಟ್ರು.
ಹ್ಞೂ
ಅಂದರೆ ಮೆಟೀರಿಯಲ್ ಅಷ್ಟು ಸಕ್ಕದಾಗೈತೆ ಕ್ವಾಲಿಟಿ ಎಲ್ಲ ಅಂತ.
ಹ್ಞೂ ಮಗನೇ, ಇದು ಬಂದಿದೆಯಲ್ಲ ಇದು, ಈ ಥಿಕ್ನೆಸ್ಸು, ಈ ಥಿಕ್ನೆಸ್ ಎಲ್ಲ ಕಂಪ್ನಿಯವರು ಕೊಡಲ್ಲ ಅನ್ಕೋತೀನಿ.
ಹಾಂ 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 ಹ್ಞೂ ಹ್ಞೂ
ಇದು ಏನು ಥಿಕ್ನೆಸ್ ಇದೆ ನೋಡಿದು, ಸಖತ್ತಾಗಿದೆ ಮೆಟೀರಿಯಲ್.
ಐದು ರೂಪಾಯಿ ಕಾಯಿನು ಅಷ್ಟು ಥಿಕ್ನೆಸ್ ಐತಿದು.
ಹಾಂ ಹಾಂ, ಹೆಚ್ಚು ಕಮ್ಮಿ ಕರೆಕ್ಟ್.
ಹ್ಞೂ, ಮತ್ತು ಪರವಾಗಿಲ್ಲ ವೆಯ್ಟುವ.